ದೃಶ್ಯ ಇದು. ಹಾಗಾಗಿ ಇಂಥ ಸಾವಿರಾರು ಘಟನೆಗಳು ಮುಂದುವರಿತಾವ. ಸಾಕಷ್ಟು ನಾಳೆ ನಮ್ಮ ಕುಟುಂಬಕ್ಕೂ ಬರುವಂಥ ಪರಿಸ್ಥಿತಿ ಬರ್ತಾವ. ಅದಕ್ಕಾಗಿ ಇದನ್ನು ಗಂಭೀರವಾಗಿ ನೀರು ಕುಡಿಸ್ರಿ, ನೀರು. ಸಮಾಧಾನ, ಸಮಾಧಾನ, ಸಮಾಧಾನ. ಅದು ಮಗು ಭಾಳ ಹೋರಾಟಗಾರ್ತಿ, ಭಾಳ ಒಳ್ಳೆ ಒಂದು ಎದುರಿಸುವಂಥ ಶಕ್ತಿ ಐತೆ ಆ ಹೆಮ್ಮಗ. ಇಡೀ ಜನರನ್ನ ಎದುರಿಸುವಂಥ ಶಕ್ತಿ ಪಾಪ ಮೇಲಿನ ಮೇಲೆ ಹಾಕಿ ಇದು ಮಾಡಿ. ಅಳ್ಬಾರ್ದು ತಾಯಿ, ಅಳ್ಬಾರ್ದು, ಅಳ್ಬೇಡ, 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 ನಾವೆಲ್ಲ ಇದೀವಿ. ಅಳ್ಬೇಡ ತಾಯಿ, ಅಳ್ಬೇಡ. ಅಮ್ಮ, ಅಮ್ಮ ಬರಲಿ. ಹಾಂ, ಏನಿಲ್ಲ, ಸಮಾಧಾನ. ಗಾಳಿ ಬೇಕು, ಗಾಳಿ, ಸ್ವಲ್ಪ ಗಾಳಿ, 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 ಗಾಳಿ ಬೇಕು. ಹಾಗಾಗಿ ಈ ನಾನು ಡಿಮ್ಯಾಂಡ್ ಮಾಡೋದಂದ್ರೆ ಸರ್ಕಾರಕ್ಕೆ ದೃಶ್ಯ ಇದು. ಹಾಗಾಗಿ ಇಂಥ ಸಾವಿರಾರು ಘಟನೆಗಳು ಮುಂದುವರಿತಾವ. ಸಾಕಷ್ಟು ನಾಳೆ ನಮ್ಮ ಕುಟುಂಬಕ್ಕೂ ಬರುವಂಥ ಪರಿಸ್ಥಿತಿ ಬರ್ತಾವ. ಅದಕ್ಕಾಗಿ ಇದನ್ನು ಗಂಭೀರವಾಗಿ ನೀರು ಕುಡಿಸ್ರಿ, ನೀರು. ಸಮಾಧಾನ, ಸಮಾಧಾನ, ಸಮಾಧಾನ. ಅದು ಮಗು ಭಾಳ ಹೋರಾಟಗಾರ್ತಿ, ಭಾಳ ಒಳ್ಳೆ ಒಂದು ಎದುರಿಸುವಂಥ ಶಕ್ತಿ ಐತೆ ಆ ಹೆಮ್ಮಗ. ಇಡೀ ಜನರನ್ನ ಎದುರಿಸುವಂಥ ಶಕ್ತಿ ಪಾಪ ಮೇಲಿನ ಮೇಲೆ ಹಾಕಿ ಇದು ಮಾಡಿ. ಅಳ್ಬಾರ್ದು ತಾಯಿ, ಅಳ್ಬಾರ್ದು, ಅಳ್ಬೇಡ, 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 ನಾವೆಲ್ಲ ಇದೀವಿ. ಅಳ್ಬೇಡ ತಾಯಿ, ಅಳ್ಬೇಡ. ಅಮ್ಮ, ಅಮ್ಮ ಬರಲಿ. ಹಾಂ, ಏನಿಲ್ಲ, ಸಮಾಧಾನ. ಗಾಳಿ ಬೇಕು, ಗಾಳಿ, ಸ್ವಲ್ಪ ಗಾಳಿ, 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 ಗಾಳಿ ಬೇಕು. ಹಾಗಾಗಿ ಈ ನಾನು ಡಿಮ್ಯಾಂಡ್ ಮಾಡೋದಂದ್ರೆ ಸರ್ಕಾರಕ್ಕೆ.